ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಚರ್ಚೆಯ ವಿಷಯ ಕೈ ತೊಳೆಯುವುದು. ಇದು ಹ್ಮ್ ಆ, ಪ್ರತಿದಿನ ಮಾಡೋ ಒಂದು ಸಾಮಾನ್ಯ ಕೆಲಸ ಅನ್ಸುತ್ತಲ್ವಾ? ಆದರೆ ಇದ್ರ ಹಿಂದಿರೋ ವಿಜ್ಞಾನ, ಆರೋಗ್ಯದ ಮೇಲಿನ ಪರಿಣಾಮ ಅದೆಲ್ಲ ಅದು ಬಹಳ ಮುಖ್ಯವಾದದ್ದು. ನಾವು ಕೆಲವು ಮಾಹಿತಿ ನೋಡಿದ್ವಿ, ಅದರ ಆಧಾರದ ಮೇಲೆ ಇದರ ಮಹತ್ವವನ್ನು ಸ್ವಲ್ಪ ಆಳವಾಗಿ ನೋಡೋಣ ಇವತ್ತು.
ಹೌದು, ಖಂಡಿತ. ಕೆಲವೊಮ್ಮೆ ನಾವು ಇದನ್ನ ಅಷ್ಟೊಂದು ಗಂಭೀರವಾಗಿ ತಗೊಳ್ಳಲ್ಲ. ಆದ್ರೆ ಒಂದ್ ವಿಷಯ ಗೊತ್ತಾ? ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂದ್ರೆ ನಮ್ಮ ಕೈಯ ಒಂದು ಸ್ಕ್ವೇರ್ ಸೆಂಟಿಮೀಟರ್ ಜಾಗದಲ್ಲಿ ಸುಮಾರು ಒಂದು ಕೋಟಿ ಅಷ್ಟು ಬ್ಯಾಕ್ಟೀರಿಯಾ ಇರಬಹುದಂತೆ.
ಒಂದು ಕೋಟಿ! ಅಬ್ಬಬ್ಬಾ, ಅದು ಕೇಳೋಕೆನೆ ಒಂಥರ ಆಗುತ್ತೆ. ಹಾಗಾದ್ರೆ ಕೈ ತೊಳಿಲಿಲ್ಲ ಅಂದ್ರೆ ಅದರ ನಿಜವಾದ ರಿಸ್ಕ್ ಏನು? ಯಾವಾಗ ತೊಳಿಬೇಕು ಮತ್ತೆ ಹೇಗೆ ತೊಳಿಬೇಕು, ನಮ್ಮ ಭಾರತೀಯ ಸಂದರ್ಭದಲ್ಲಿ ಇದು ಯಾಕೆಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲಾಗಿ ಮಾತಾಡೋಣ. ಸರಿ, ಮೊದಲಿಗೆ ಈ ರಿಸ್ಕ್ ಬಗ್ಗೆನೇ ಫೋಕಸ್ ಮಾಡೋಣ. ನಾವು ಕೈಯಿಂದ ಏನೆಲ್ಲ ಮಾಡ್ತೀವಿ? ಮುಖ ಮುಟ್ಕೋತೀವಿ, ಬಾಯಿ, ಕಣ್ಣು, ಆಮೇಲೆ ಊಟ ಮಾಡ್ತೀವಿ, ಅಡಿಗೆ ಮಾಡ್ತೀವಿ. ಈ ಸಾಮಾನ್ಯ ಕೆಲಸಗಳೇ ಹೇಗೆ ರೋಗಾಣು ಹರಡೋಕೆ ಕಾರಣ ಆಗ್ತವೆ?
ಹ್ಮ್ ಇದು ಬಹಳ ಸಿಂಪಲ್ ಪ್ರಾಸೆಸ್ ಆಕ್ಚುಲಿ. ನಮ್ಮ ಕೈಗಳು ಪರಿಸರದ ಜೊತೆ ಕಾಂಟ್ಯಾಕ್ಟಲ್ಲಿರ್ತಲ್ಲ, ಆಗ ನಮ್ಗೆ ಗೊತ್ತಿಲ್ದೆ ಈ ಕೋಲಿ, ಸ್ಯಾಲ್ಮೋನೆಲ್ಲಾ, ನೋರೋ ವೈರಸ್ ಇಂಥ ಡೇಂಜರಸ್ ಸೂಕ್ಷ್ಮಾಣುಜೀವಿಗಳೆಲ್ಲ ಕೈ ಮೇಲೆ ಕುತ್ಕೊಳ್ಳುತ್ತೆ.
ಹೋ.
ಆಮೇಲೆ ನಾವು ಕೈ ತೊಳಿದೇನೆ ಆಹಾರ ಮುಟ್ಟಿದ್ರೆ ಅಥವಾ ಅಡಿಗೆ ಮಾಡಿದ್ರೆ ಏನಾಗುತ್ತೆ? ಈ ರೋಗಾಣುಗಳು ಸೀದಾ ಆಹಾರದ ಮೂಲಕ ನಮ್ಮ ಹೊಟ್ಟೆಗೆ ಹೋಗುತ್ತೆ. ಅದ್ರಿಂದ ಫುಡ್ ಪಾಯ್ಸನಿಂಗ್, ಅತಿಸಾರ, ಬೇರೆ ಬೇರೆ ಇನ್ಫೆಕ್ಷನ್ಗಳೆಲ್ಲ ಶುರು ಆಗುತ್ತೆ.
ಹೌದು ಹೌದು.
ವಿಶ್ವ ಆರೋಗ್ಯ ಸಂಸ್ಥೆ WHO ಹೇಳೋ ಪ್ರಕಾರ ಸರಿಯಾಗಿ ಕೈ ತೊಳೆಯೋ ಅಭ್ಯಾಸ ಒಂದ್ರಿಂದಲೇ ಅತಿಸಾರದಂಥ ಕಾಯಿಲೆಗಳನ್ನ ಸುಮಾರು ನಲ್ವತ್ತು ಪರ್ಸೆಂಟಷ್ಟು ಕಡಿಮೆ ಮಾಡ್ಬೋದಂತೆ.
ನಲವತ್ತು ಪರ್ಸೆಂಟ್, ಅದು ದೊಡ್ಡ ನಂಬರ್. ಅದು ಬರೀ ಆರೋಗ್ಯದ ಅಂಕಿಅಂಶ ಅಷ್ಟೇ ಅಲ್ಲ. ಅದರ ಅರ್ಥ ಮಕ್ಕಳು ಸುಮ್ಸುಮ್ನೆ ಹುಷಾರ್ ತಪ್ಪಿ ಶಾಲೆಗೆ ರಜೆ ಹಾಕೋದು ಕಮ್ಮಿ ಆಗತ್ತೆ, ಪೇರೆಂಟ್ಸ್ ಕೆಲ್ಸಕ್ಕೆ ಹೋಗಬಹುದು ಅಲ್ವಾ? ಸಮಾಜದ ಮೇಲೆ ದೊಡ್ಡ ಪಾಸಿಟಿವ್ ಎಫೆಕ್ಟ್ ಇದು.
ಹೌದು. ಅದಕ್ಕೆ ಕೆಲವು ಸಂದರ್ಭಗಳಲ್ಲಿ ಕೈ ತೊಳೆಯೋದನ್ನ ಮರೀಲೇಬಾರದು. ಮುಖ್ಯವಾಗಿ ಶೌಚಾಲಯ ಬಳಸಿದ್ಮೇಲೆ, ಕೆಮ್ಮಿದ್ರೆ ಅಥವಾ ಸೀನು ಬಂದ್ರೆ, ಊಟ ಮಾಡೋ ಮೊದ್ಲು ಅಥವಾ ಅಡುಗೆ ಶುರು ಮಾಡೋ ಮೊದ್ಲು, ಕಸ ಮುಟ್ಟಿದ್ಮೇಲೆ, ಮತ್ತೆ ಆಚೆ ಹೋಗಿ ಮನೆಗ್ ಬಂದ ತಕ್ಷಣನೇ
ಹೌದು, ಇದು ತುಂಬಾ ಮುಖ್ಯ.
ಕೈ ತೊಳೀಲೇಬೇಕು.
ಸರಿ, ಯಾವಾಗ ಅಂತ ಗೊತ್ತಾಯ್ತು. ಆದರೆ ಹೇಗೆ ತೊಳಿಬೇಕು? ಇಲ್ಲೂ ಕನ್ಫ್ಯೂಷನ್ ಇರುತ್ತೆ. ಸುಮ್ಮನೆ ನೀರಲ್ಲಿ ಹಿಂಗ್ ತೊಳ್ಕೊಂಡ್ರೆ ಸಾಕಾ? ಎಫ್ ಎಸ್ ಎಸ್ ಐ ಮತ್ತೆ ಡಬ್ಲ್ಯೂ ಎಚ್ ಒ ಹೇಳೋ ಸರಿಯಾದ ಮೆಥಡ್ ಯಾವುದು?
ಇಲ್ಲ ಇಲ್ಲ, ಖಂಡಿತ ಸಾಲಲ್ಲ. ಚೆನ್ನಾಗಿ ಕ್ಲೀನ್ ಆಗ್ಬೇಕು ಅಂದ್ರೆ ಸೋಪ್ ಬೇಕೇ ಬೇಕು. ಇಲ್ಲಿ ಮುಖ್ಯವಾಗಿ ಗಮನಿಸ್ಬೇಕಾದೇನು ಅಂದ್ರೆ ಬರೀ ಸೋಪ್ ನೀರಲ್ಲ, ಸರಿಯಾದ ವಿಧಾನ. ಸೋಪು ಕೈಯ ಎಲ್ಲಾ ಭಾಗಕ್ಕೆ ತಾಗ್ಬೇಕು. ಅಂಗೈ, ಕೈಯ ಹಿಂಭಾಗ, ಬೆರಳುಗಳ ಮಧ್ಯೆ, ಉಗುರುಗಳ ಕೆಳಗೆ, ಎಲ್ಲಾ ಕಡೆ ಚೆನ್ನಾಗಿ ಉಜ್ಜಬೇಕು. ಒಂದಕ್ಕೊಂದು ತಿಕ್ಕಿ ತೊಳಿಬೇಕು.
ಹೌದು. ಮತ್ತೆ ಟೈಮು ಕಮ್ಮಿ ಅಂದ್ರೂ ಇಪ್ಪತ್ತು ಸೆಕೆಂಡ್ ಉಜ್ಜಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಅಲ್ವಾ?
ಆ ಇಪ್ಪತ್ತು ಸೆಕೆಂಡ್ಸ್ ಬಹುಶಃ ಹ್ಯಾಪಿ ಬರ್ತ್ಡೇ ಹಾಡನ್ನ ಎರಡು ಸಲ ನಿಧಾನವಾಗಿ ಹೇಳುವಷ್ಟು ಹೊತ್ತು.
ಕರೆಕ್ಟ್.
ಅಷ್ಟು ಹೊತ್ತಲ್ಲೇ ಆ ಸೂಕ್ಷ್ಮಾಣುಗಳೆಲ್ಲ ಸಾಯೋದು.
ಹಾ ನಿಖರವಾಗಿ. ಆ ಟೈಮು ಮತ್ತೆ ಆ ಉಜ್ಜೋ ಟೆಕ್ನಿಕ್ ಇದೆಯಲ್ಲ, ಅದೇ ಆ ಜರ್ಮ್ಸ್ನ ತೆಗೆದು ಹಾಕೋದು.
ಹೌದು.
ಆಮೇಲೆ ಕ್ಲೀನ್ ನೀರಲ್ಲಿ ತೊಳೆದು ಒಂದು ಶುದ್ಧ ಬಟ್ಟೆಯಿಂದ ಒರೆಸ್ಕೋಬೇಕು. ಇಲ್ಲಾಂದ್ರೆ ಗಾಳಿಲಿ ಒಣಗಿಸಿದ್ರೂ ಸರಿ.
ಸರಿ ಸರಿ.
ಈಗ ನಮ್ಮ ಭಾರತೀಯ ಸಂಸ್ಕೃತಿಗೆ ಬರೋಣ. ನಾವಿಲ್ಲಿ ಹೆಚ್ಚಾಗಿ ಕೈಯಿಂದಲೇ ಊಟ ಮಾಡ್ತೀವಿ. ಚಪಾತಿ, ರೊಟ್ಟಿ ಇರ್ಬೋದು, ಅಥವಾ ಹಬ್ಬ ಮದುವೆಗಳಲ್ಲಿ ಕೈಯಿಂದ ಬಡಿಸೋದು.
ಹೌದು.
ಈ ಒಂದು ಕಲ್ಚರಲ್ ಬ್ಯಾಕ್ಗ್ರೌಂಡಲ್ಲಿ ಕೈ ತೊಳೆಯೋದು ಇನ್ನೂ ಜಾಸ್ತಿ ಮುಖ್ಯ ಆಗ್ತದಲ್ವಾ?
ಖಂಡಿತವಾಗಿಯೂ ಆಗುತ್ತೆ. ಕೈಯಿಂದ ಊಟ ಮಾಡೋ ಸಂಸ್ಕೃತಿ ಇದ್ದಾಗ ಕೈ ಕ್ಲೀನ್ ಆಗಿರೋದು ನೇರವಾಗಿ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದು ಬರೀ ನಮ್ಮ ಪರ್ಸನಲ್ ಹೈಜೀನ್ ವಿಷಯ ಅಲ್ಲ ನೋಡಿ. ನಾವು ಬೇರೆಯವರಿಗೆ ಅಡುಗೆ ಮಾಡುವಾಗ ಅಥವಾ ಅವ್ರ ಜೊತೆ ಊಟ ಶೇರ್ ಮಾಡ್ಕೊಳ್ಳುವಾಗ ನಮ್ಮ ಕೈ ಶುದ್ಧವಾಗಿದ್ರೆ ಅದು ಅವರ ಆರೋಗ್ಯದ ಬಗ್ಗೆ ನಮ್ಗಿರೋ ಕಾಳಜಿ, ಗೌರವವನ್ನು ತೋರಿಸುತ್ತೆ.
ಹ್ಮ್ ಅಂದ್ರೆ ನಮ್ಮ ಸಂಸ್ಕೃತಿಯ ಭಾಗವಾಗಿರೋ ಈ ಕೈ ಊಟದ ಪದ್ಧತಿ, ಅದು ಇನ್ನಷ್ಟು ಜವಾಬ್ದಾರಿಯನ್ನ ತರುತ್ತೆ ಅಂತಾಯ್ತು.
ಹೌದು.
ಎಫ್ಎಸ್ಎಸ್ಐ ನಿಯಮಗಳ ಬಗ್ಗೆ ಹೇಳಿದ್ರಿ. ಆಹಾರ ತಯಾರಿಕೆ, ಮಾರಾಟ ಮಾಡೋ ಜಾಗಗಳಲ್ಲಿ ಕೈ ತೊಳೆಯೋ ವ್ಯವಸ್ಥೆ ಕಂಪಲ್ಸರಿ ಇರಬೇಕು, ಅಲ್ಲಿನ ಸ್ಟಾಫ್ ಅದನ್ನ ಪಾಲಿಸಲೇಬೇಕು ಅಂತಾರಲ್ಲ, ಇದು ಪಬ್ಲಿಕ್ ಹೆಲ್ತ್ ದೃಷ್ಟಿಯಿಂದ ತುಂಬಾ ಮುಖ್ಯ ಅನ್ಸುತ್ತೆ.
ಖಂಡಿತ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ಕೈ ತೊಳೆಯೋದು ಅನ್ನೋದು ಕೇವಲ ಒಂದು ಹ್ಯಾಬಿಟ್ ಅಲ್ಲ. ಇದು ಆಹಾರದಿಂದ ಬರೋ ಕಾಯಿಲೆಗಳು, ಬೇರೆ ಇನ್ಫೆಕ್ಷನ್ಗಳ ವಿರುದ್ಧ ನಮ್ಮ ಫಸ್ಟ್ ಲೈನ್ ಆಫ್ ಡಿಫೆನ್ಸ್, ನಮ್ಮ ಮೊದಲ ರಕ್ಷಾ ಕವಚ ಅಂತ ಹೇಳ್ಬೋದು. ಇದು ಎಲ್ಲರಿಗೂ ಎಲ್ಲಾ ಕಡೆ ಅಪ್ಲೈ ಆಗೋ ಸಿಂಪಲ್ ಆದ್ರೂ ಪವರ್ಫುಲ್ ಮೆಥಡ್.
ಹೌದು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಕೊನೆಯದಾಗಿ ಕೇಳುಗರಿಗೆಲ್ಲ ಒಂದು ಯೋಚನೆ ಮಾಡೋ ಪಾಯಿಂಟ್. ನಾವು ಮಾಡೋ ಈ ಒಂದು ಸಿಂಪಲ್ ಪರ್ಸನಲ್ ಕೆಲ್ಸ, ಕೈ ತೊಳೆಯೋದು, ನಮ್ಮ ಸುತ್ತಮುತ್ತ ಇರೋ ಇಡೀ ಕಮ್ಯುನಿಟಿಯ ಆರೋಗ್ಯ, ಆಹಾರದ ಸುರಕ್ಷತೆ, ಇದ್ರ ಮೇಲೆ ಎಷ್ಟು ದೊಡ್ಡ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡಬಹುದು. ನಮ್ಮ ಒಂದು ಸಣ್ಣ ಜಾಗೃತ ಹೆಜ್ಜೆ ಇಡೀ ಸಮಾಜದ ಆರೋಗ್ಯವನ್ನು ಹೇಗೆ ಬೆಟರ್ ಮಾಡಬಹುದು ಅನ್ನೋದ್ರ ಬಗ್ಗೆ ನಾವೆಲ್ಲ ಸ್ವಲ್ಪ ಯೋಚನೆ ಮಾಡೋಣ.